Hi, Kundapura style Aduge Manege ಸ್ವಾಗತ. ಇವತ್ತು ನಾವು ಹುರಳಿ ಕಾಳು ಚಟ್ನಿ ಹೇಗೆ ಮಾಡೋದಂತ ತಿಳ್ಕೊಂಡು ಬರುವ. ಫಸ್ಟು ಹುರಳಿ ಕಾಳು ತೊಗೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನು 4 ಜನಕ್ಕಾಗುವಷ್ಟು ತೊಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಈ ನಾರ್ಮಲ್ ಚಟ್ನಿಗಿಂತ ಈ ಹುರುಳಿಕಾಳು ಹಾಕಿ ಚಟ್ನಿ ಮಾಡೋದ್ರಿಂದ ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಇದರಲ್ಲಿ ಹೈಯೆಸ್ಟಾಗಿ ಪ್ರೋಟೀನ್, ಕ್ಯಾಲ್ಶಿಯಂ, ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಸೊ ಆರೋಗ್ಯಕ್ಕೆ ಒಳ್ಳೆಯದು. ಇಷ್ಟು ಬ್ರೌನ್ ಆಗುವಷ್ಟು ಹುರ್ಕೊಳ್ಳಿ. ಆಮೇಲೆ ಒಂದು ಮಿಕ್ಸಿಯಲ್ಲಿ ನಿಮಗೆ ನಾರ್ಮಲ್ ಚಟ್ನಿಗೆ ಏನೇನು ಬೇಕೋ ಅದು ತಗೋಬೇಕು. 2ರಿಂದ 3 ಮೆಣಸು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಶುಂಠಿ ಚಿಕ್ಕದು, ಆಮೇಲೆ ಹುಣಸೆ ಹಣ್ಣು, ಕೊತ್ತಂಬರಿ ಕಾಳು ಸ್ವಲ್ಪ ತಗೊಳ್ಳಿ, ಜಾಸ್ತಿ ಏನು ಬೇಡ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಲ್ಲ, ಸೊ ಸ್ವಲ್ಪ ತಗೊಂಡ್ರೆ ಸಾಕಾಗತ್ತೆ. ಆಮೇಲೆ ಕಾಯಿ ತುರಿ, ತೆಂಗಿನ ತುರಿ ಹಾಕಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಒಂದು ಎರಡೆರಡು ಬೆಳ್ಳುಳ್ಳಿ ತಗೊಳ್ಳಿ. ಬೆಳ್ಳುಳ್ಳಿ ಹಾಕಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಹಾಗೆ ಹುರಿದಿರೋ ಹುರುಳಿಕಾಳನ್ನು ಹಾಕಿಬಿಡಿ. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇದು ಹಾಕ್ಕೊಂಡು ಮಿಕ್ಸಿಯಲ್ಲಿ ಡ್ರೈಯಾಗಿ ರುಬ್ಕೊಳ್ಳಿ. ನೀರೇನು ಹಾಕೋದು ಬೇಡ, ಫಸ್ಟು ಡ್ರೈಯಾಗಿ ರುಬ್ಕೊಳ್ಳಿ. ನಂತರ ಸ್ವಲ್ಪ ನೀರು ಹಾಕ್ಕೊಂಡು ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ಇವಾಗ ಚಟ್ನಿ ರೆಡಿಯಾಗಿದೆ. ಸ್ವಲ್ಪ ಉಪ್ಪು ಏನಾದರೂ ಬೇಕಾ, ಸ್ವಲ್ಪ ನೀರು ಬೇಕನ್ಸುತ್ತೆ. ಸೊ ಟೇಸ್ಟ್ ನೋಡಿಬಿಟ್ಟು ಇನ್ನೊಂದು ರೌಂಡು ರುಬ್ಕೊಳ್ಳಿ. ನೋಡಿ ವೀಕ್ಷಕರೇ, ಚಟ್ನಿ ರೆಡಿಯಾಗಿದೆ. ಇದನ್ನು ನಾವು ಬಿಸಿ ಬಿಸಿ ಗಂಜಿ ಜೊತೆ ತಿನ್ಬೋದು. ಎಲ್ಲಾದರೂ ಸಾಂಬಾರು ಮಾಡಿಲ್ಲ ಅಂದರೆ ಅರ್ಜೆಂಟಾಗಿ ಚಟ್ನಿ ಬೇಕಾದರೆ ಹುರುಳಿಕಾಳು ಚಟ್ನಿನ ಮಾಡ್ಕೋಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ನಾವಿಲ್ಲಿ ಕಾಯಿ ಹಾಲು ಗಂಜಿ ಅಂತ ಮಾಡ್ತೀವಿ ನಮ್ಮ ಊರ ಕಡೆ, ಕುಂದಾಪುರ ಕಡೆ. ಇದು ನೆಕ್ಸ್ಟ್ ಟೈಮ್ ಬೇಕಾದರೆ ವೀಡಿಯೋ ಮಾಡಿ ಹಾಕ್ತೀನಿ, ನಿಮ್ಗೆ ಬೇಕಾದರೆ ಕಮೆಂಟ್ ಮಾಡಿ ಹೇಳಿ ನನಗೆ. ಸೂಪರಾಗಿರುತ್ತೆ ಕಾಯಿ ಹಾಲು ಗಂಜಿ, ಹುರುಳಿಕಾಳು ಚಟ್ನಿ, the best combination. ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಳ್ಳಿ ಬೇಕಾದರೆ. ವಾವ್, ಏನೂ ಬೇಡ, ಮೀನು ಫ್ರೈ ಆಗಲಿ ಏನೂ ಬೇಕಾಗಿರಲ್ಲ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಏನಾದರೂ ಅಡುಗೆ ಮಾಡೋದ್ರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ನಮಗೆ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆ please like, share and subscribe our channel. ಇದು ನನ್ನ ಯೂಟ್ಯೂಬ್ನಲ್ಲಿ ಮೊದಲ ಅಡುಗೆ ವಿಡಿಯೋ. ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಸಹಕಾರ ಹೀಗೆ ಇರಲಿ. ನಿಮ್ಮ ಈ ಸಹಕಾರ ನನಗೆ ಒಂದು ಇನ್ಸ್ಪಿರೇಷನ್ ಆಗಲಿ. Thank you so much. Thank you for watching. God bless you all. Jai Hind.